ಜೀವಕ್ಕೆ ಸಮಾಧಾನ ಇಲ್ಲ, ಎದ್ರಿಗೂ ಸೊಗಸಿಲ್ಲ ನಂಗ. ಈ ಮಾವಗ್ ಹೇಳತೇನಿ, ಎಲ್ಲಿ ಕಳ್ಸಾತಿ ಅಂತ ಹೇಳಿ ಕೇಳವಲ್ಲ. ಹೇಳಿದ ಕೇಳೋದನ್ನ ಇಲ್ಲ ಸ್ವಲ್ಪ. ಏನ್ ವಂಡ್ರಲ್ಲ ಅಂತ ಏನಂತ ವಂಡ್ರಲ್ಲ ಅಂತ ವಂಡ್ರಲ್ಲ ಊರ ಹೆಂಗ್ ಕಳ್ಸೋದ? ಅವೇನ ಮಾವ ಗಟ್ಟಿ ಕಲ್ದವ ನಾನು, ಹೃದಯ ಅವನ್ ಕಲ್ಲ ಐತಿ, ಅವ್ ನಡಿತೈತಿ. ನನಗೆ ಹೆಂಗ ಆಗ್ತೈತಿ ತಾಯಿ ಕರಳ? ನಂಗೇನ್ ಕಸಾಕ್ ಆಗ್ತೈತಿ? ಆಕೊಂದ್ ಮಗಳು ತಯಾರಾಗತ್ತಾಳ ಅಲ್ಲಿ ಒಳಗ, ಪಟ್ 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 ಅಡ್ಗಿ ಮಾಡ. ಮಾವ ಮಾವ ಈಗ ಟೈಮ್ ಆಗೈತಿ. ಈಗ ಎಷ್ಟು ಹೇಳಿದ್ರೆ ಗಿನಿಗ್ ಹೇಳ್ದಂಗೆ ಹೇಳ್ತೇನೆ ಕರೆ ಕೇಳೋದಿಲ್ಲ. ಹೆಂಗ್ ಬಿಟ್ಟಿರೋದ? ರೈಲ್ವೆದಾಗ ಹೋಗೋರಂತ ಎಲ್ಲ ಗೆಳತಿಯರ್ ಗೆಳತಿಯರ್ ಕೂಡ ಹೊಂಟಾರ ಎಲ್ಲಾರು. ನಮ್ಮ ಟೈಮ್ದಾಗ ಎಲ್ಲ ಎಲ್ಲಿ ಇಂಥದ್ದು ಎಲ್ಲಿ ಇತ್ತವ? ನಾವೆಲ್ಲಿ ಇಂಥದ್ದು ಹೋಗ್ತಿದ್ವು? ನಮ್ಗೇನು ಗೊತ್ತೂ ಇಲ್ಲ ಇಂಥದ್ದು. ಅಡ್ಗೆ ಮಾಡಿ ಕಟ್ಟೇನಂತಂದ್ರ ಬೇಡ ಎಲ್ಲ. ಆದ್ರೂ ನಾ ಕಟ್ಟಿಟ್ಟೇನ ಅಲ್ಲಿ ಎಲ್ಲ ನಾ ಕೊಡ್ತೇನ. ಅಲ್ಲಿ ಏನ್ ತಿಂದು ನನ್ನ ಮಗಳು ಏನ್ ತಿಂತೈತಿ ಅಲ್ಲಿ, ಏನ್ ಇರ್ತೈತಿ ಅದಕ್ಕೆ, ಏನೇ ರುಚಿ ಅನಿಸ್ತೈತಿ ಅಲ್ಲಿ ಅಡ್ಗೆ ಅಂತದ. ತಯಾರಾಗಿ ನೋಡ್ತೇನೆ ಆಕಿ. ಹೇಳಿ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳಿ ಹೇಳ್ತೇನೆ ಸ್ವಲ್ಪ. ತಯಾರಾಗಿ ನೋಡ್ತಾನ ಮಗಳು. ಏನ್ ಮಾಡೋದು, ಹಂಗೆ ಇರೋದಿಲ್ಲ ಅದ. ನಿಂದ ಇದ್ರೋಗ ನೀ ಹುಷಾರಾಗಿ ಎಲ್ಲಾ ಮುಗಿಸ್ಕೊಂಡ್ ಬಾರವಾ. ನಾ ನೋಡು ಈಗ ಹೆಂಗ ನಾ ಕಳ್ಸೋದ ನನಗ. ಹಿಂಗ್ ಮಾಡಕ್ ಹೋಗ್ಬೇಡ. ಎಲ್ಲ ನಿಂಗ ಅಲ್ಲಿ ಇಷ್ಟ ಕಟ್ಟಿಟ್ಟೇನಿ ಕಟ್ಟಿಟ್ಟೇನಿ, ಅಲ್ಲಿ ಚೀಲ ಇಲ್ಲ.
ಮಾಮ್, ನಾ ಜಾತ್ರಿಗ್ ಹೊಂಟಿಲ್ಲಲ್ಲಿ, ವಂಡರ್ಲಾ ಹೊಂಟೇನ್.
ವಂಡರ್ಲಾ?
ಹ್ಮ್.
ಅದೆಂತ ಅದೇನ್ ತಗದೀಗ?
ಅಲ್ಲಿಷ್ಟ್ ತಲಿ ಮೇಲ್ ಕಟ್ಕೊಂಡ್ ಹೋಗ್ಲಿ?
ಅದೆಲ್ಲ ನಮ್ದ ಜಾತ್ರೆಯಾಗ ಹೋಗುವಾಗ ಏ ಹಂಗ್ ಮಾಡ್ಬೇಡ, ತಗೋದ.
I don't have time.
ಇಡೀ ಸೌತಿಕಾಯಿ ಅದಾವು, ತಿಂತೈತಿ ಅಲ್ಲಿ ಗೆಳತಿಯರ ಜೊತೆ ಕುತ್ಕೊಂಡ. ಬ್ಯಾಡ ಅಂತೈತಿ. ಏನ್ ಮಾಡ್ತೇವಿ, ಏನ್ ಗೊತ್ತಾಗ್ತೈತಿ ಈಗಿನವ್ರಿಗೆ? ಈಗ ಏನ್ ಗೊತ್ತಾಗೋದಿಲ್ಲ. ಈಗ ಎಲ್ಲ ಹಂಗ ಮ್ಯಾ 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 ಮಾಡಿ ಮ್ಯಾಮ ಮ್ಯಾಮ ಅಂತ ಹೇಳಿ ಏನ್ ಮಾಡ್ತೀರಿ? ನಮ್ ಟೈಮ್ದಾಗ ಎಲ್ಲಾರು ಗೆಳತಿಯರ ಕೂತ ತಿಂತಾರು. ಎಲ್ಲಾ ಬೆಳಿಗ್ಗೆ ಎದ್ದಾಗಿಂದ ಮಾಡತೇನಿ, ಎದ್ದಾಗಿಂದ ಇದೆಲ್ಲಾ ಕಟ್ಟೋದ್ ಮಾಡೋದ್, ಎದ್ದಾಗಿಂದ ಜೀವಾಸನ ಮಾಡ್ಕೊಳತೇನಿ. ಮತ್ತ ಎಲ್ಲಾ ಬ್ಯಾಡ್ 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 ಅಂತ ಹೇಳಿ.
ಓಕೆ.
ಮಾವ
ಓಕೆ.
ಮಾವ, ಈ ಮಾವ ಬಾರಪ್ಪ ಇಲ್ಲಿ ನೋಡ್ಬಾ, ಏನಿದ ಎಲ್ಲ ಇದ್ ಮಾಡ್ಕಟ್ಟೇನ್ ಬೆಳಿಗ್ಗೆದಿಂದ, ಏನ್ ನೋಡಿ ಹಿಂಗ್ ಮಾಡತೈತ್ ಮಗಳ.
ಏನ್ ಬೇ ವಟ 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 ಹಚ್ಚಿದಿ ಬೆಳಗ್ಗಿಂದ, ಏನು ಸಮಾಧಾನ ಇಲ್ಲ ನಿನಗ? ಹಂಗೆ ಮಾಡತ್ತಿ?
ನಂಗ್ ಹೆಂಗ್ ಜೀವಕ್ ಸಮಾಧಾನ ಆಗ್ತೈತಿ?
ಹಂಗಲ್ ಬೇ, ಯಾಕೇನ ಸಣ್ಣಕ್ಕೆ ಈಗ ದೊಡ್ಡಕ್ಕೆ ಹೇಳಲ್ಲ.
ಅವ್ವ.
ಹುಡುಗರು ಕೂಡಿ ಎಲ್ಲಾರು ಕೂಡಿ ಬೆಂಗಳೂರಿಗೆ ಹೋಗಿ ಹೊಂಟಾಳ. ಧೈರ್ಯ ಮಾಡಿ ಕಳ್ಸಿಕೊಡ್ಬೇಕು ನೀ.
ಹಂಗಿಲ್ಲ.
ನೀನು ಬದಲಾವಣೆ ಆಗ್ಬೇಕು ಈಗ. ಬರೀ ಏನ ಎಷ್ಟು ವರ್ಷ ಅಂತ ಹಂಗ ಹಳ್ಳಿಯಾಗ ಗೂಗಲ್ ಕುಂಡಾಕತಿ.
ಮಾವ, ಇದೆಲ್ಲಾ ಕಟ್ಟೇನಿ, ಇದೇನು ತಗೊಂಡು ಹೋಗ್ವಾಳ ನೋಡ.
ಏ ಹಂಗ ಮಾಡಕ್ ಹೋಗ ಎಲ್ ಬಂದ್ವಾ ಮಗಳ?
ಚೂಡಾ ಕಟ್ಟೇನಿ ಮತ್ತೆ ಎಲ್ಲಾ ಮಾಡಿ ಬೆಳಿಗ್ಗೆದಿಂದ ಇದ ಮಾಡತೇನ್ ಮಾವ, ಮತ್ ಬ್ಯಾಡ ಅಂತ ಹೇಳಿ.
ನೀ ಹಂಗ ಯಾವಾಗ್ಲೂ ಹಂಗ ಮಾಡ್ಕೊಳಕ್ ಹೋಗ್ಬೇಡಿ, ಎಲ್ಲ ಸಿಗ್ತಾವ ಅಲ್ಲಿ ಎಲ್ಲ ತಗೋ ತಗೋ ಬಿಸಿ ಬಿಸಿ ಸಿಗ್ತಾವ.
ಖರೆ ನಾ ಮಾಡಿದ ಪ್ರೀತಿ ಹಾಕಿ ಮಾಡಿದ ಅದು ಸಿಗ್ತೈತೆ ಏನ ಸಿಗೋದಿಲ್ಲ ಅದ.
ಇರ್ಲಿ ಖರೇನೆ, ಮತ್ತ ಅವ್ರಿಗೆಲ್ಲ ಟೈಮ್ ಬೇಕಲ್ಲ ಅಷ್ಟೆಲ್ಲ ತಗೊಂಡ್ ಹೋಗಾಕ, ಕೂತ್ ಮಾಡ್ಕೊಂಡ್ ಹೋಗಾಕ ಲೇಟ್ ಆಗ್ತದ ಮತ್ತ.
ನೀನು ನನಗ್ ಬೈಯಾತೀನಿ ಮಗಳ ಖರಿ ಒಂದ್ ಸ್ವಲ್ಪ ಹೇಳಿ ನನಗ್ ಧೈರ್ಯ ಆಗವತ್ ನೋಡ.
ನೀ ಒಟ್ಟ ಆಕಿ ಧೈರ್ಯ ಕಳ್ಸಿಕೊಡ್ಬೇಕು ನೋಡ್ ಹಂಗ.
ನಂಗ್ ಧೈರ್ಯ ಆಗವತ.
ನಿಮ್ ಮನುಷ್ಯ ಹೆಸರು ಹೋಗ್ಬೇಡ ಹಂಗ. ಆಯ್ತಲ್ಲ, ನೀನು ರೆಡಿ ಮಾಡಿ ಇಟ್ಟಿದ್ದೀರಾ? ಆಯ್ತು, ನಾ ತಿಳಿಸಿ ಹೇಳ್ತೀನಿ, ತಗೊಂಡ್ ಹೋಗ್ತಾಳ.
ಎಲ್ಲಾ ಹಾಕಿಟ್ಟೆ.
ಆಮೇಲೆ ಎಷ್ಟ್ ಹಾಕಿ ತಿಂತಾಳ, ಉಳ್ದು ತಗೊಂಬಂದ್ರ ಮನುಷ್ಯ ಹೆಸರು ಹೋಗ್ಬೇಡ. ನೀವು ಅದ ನಾ ಮಾಡಿದ ತಿನ್ನ ಅದ ತಿನ್ನ ಮಗ ಕುಂಡಾಕ್ ಹೋಗ್ಬೇಡ ಹಂಗ.
ಏನು?
ನೀ ಸ್ವಲ್ಪ ಬದಲಾವಣೆ ಆಗಿ ಈಗ ಇನ್ನ ಹಂಗ ಹಳ್ಳಿ ಗುಗ್ಗು ಕುಂಡಾಕ್ ಹೋಗ್ಬೇಡ ಹಂಗ. ಬಿಡದಂಗೆಲ್ಲ ಈಗ ಮೊದಲಿಂದ.
ಕರಿ ಈಗ ಸಾಕ್ ಮಗಳಿಗೆ ಎಷ್ಟ್ ಒದರಾತಿ, ನನ್ನ ಮನಸ್ಸನ್ನ ಇದು ನೋವಾಗೈತಿ, ಮತ್ತ ಅದ್ರ ಮೇಲೆ ಮತ್ತೊಂದ್ ಸ್ವಲ್ಪ ಇದ್ ಮಾಡಾತೀನಿ.
ಬಾರ್ವಾ. ಸಮೃದ್ಧಿ.
Pops, chill.
ಹಾ ಮಾತಾಡುವ ನೀ ಹಿಂಗ್ ಮಾತಾಡ ಕೂತ್ರೆ ಹೆಂಗ್?
ಇಲ್ಲ,
ರೆಡಿ ಆಗಿದೀಮ್ಮ? ಹಾ ಎಲ್ಲ.
I am ready.
ಹಾ ನೀನೆಲ್ಲ ಸಾಮಾನ್ಯ ತಗೊಂಡಿವಾ?
ಹ್ಮ್.
ಮಗಳ.
ಹಾ, ಮತ್ತೆ ಚಳಿ ಮತ್ತ ಅದು ರಾತ್ರಿ ಥಂಡಿಯಾಗ ಚಳಿ ಇರ್ತದ.
ತಗೋ ಇದು.
ಸ್ವೆಟರ್ ಜಾಕೆಟ್ ಅದೆಲ್ಲ ತಗೋ.
ಇದೇನ್ ತಲೆ ಮೇಲೆ ಇಟ್ಕೊಂಡ್ ಹಿಂಗ್ ಹಿಂಗ್ ಮಾಡಿ ಹೋಗ್ಲಲ್ಲ?
ಹಾ. ಮಮ್ಮಿ ಸ್ವಲ್ಪ ಸಮಾಧಾನ ಮಾಡಕ್ ಹೋಗ್ಬಾರ್ದು ಬೆಳಿಗ್ಗೆ.
ಹಂಗಲ್ಲ ಮಗಳ,
ಇಷ್ಟ್ ವಜನ್ ಎಲ್ಲಿಂದ ತಗೊಂಡ್ ಹೋಗ್ಲ?
ಹಂಗಿಲ್ಲ.
ಹಂಗಲ್ಲಮ್ಮ, ನೋಡಾಕ ತೋರೈತದ.
ಅಲ್ಲಿ ಎಲ್ಲಾರು ನೋಡ್ ನಗ್ತಾರ ನಂಗ.
ನೀವು ಎಷ್ಟ್ ಜನ ಹೊಂಟಿರಿ?
ಎಲ್ಲಾರ್ಗು ಬೇಕಾಗ್ತೈತಿ, ತಗೊಂಡ್ ಹೋಗುವ.
ಎಲ್ಲಾರು ಕೂತ್ ತಿನ್ರಲ್ಲ, ಎಲ್ಲ ಗಿಡದ ಬಡಿ ಹಾಕೊಂಡ್ ಕೂತ್ ತಿನ್ರಿ.
ಮನ್ಯಾಗ ಮಾಡಿದ್ದೈತಿ ಇದ.
Take, go and dump.
ಏ ಒಟ್ಟ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅದೇನ್ ಸಣ್ಣ ಪಾಪು ಅಲ್ಲ, ಕಂದವಲ್ಲ.
ಹಂಗಲ್ ಮಾವ, ಆಗೋದಿಲ್ಲ ಮಾವ.
ಹೋಗಿ ಬರ್ತದ, ಆರಾಮ್ ಬರ್ತದ. ಮತ್ತ ಆಕಿ ಒಬ್ಬಾಕೆ ಹೊಂಟಿಲ್ಲ, ಆಕಿ ಜೊತೆಗೆ ಮತ್ ಏಳು ಎಂಟು ಜನ ಅದಾರ, ಹುಡುಗಿಯರ್ ಅದಾರ, ಎಲ್ಲಾರು ಕೂಡಿ ಹೊಂಟಾರ. ದೊಡ್ಡ ಊರಿಗೆ ಹೊಂಟಾರ, ಹೋಗ್ಲಿ ಬರ್ಲಿ, ತಿರ್ಗ್ಯಾಡ್ಲಿ, ಅವ್ರು ಕಲೀಲಿ.
ರೊಕ್ಕ ಅದು ರೊಕ್ಕ ಅದು ಕೊಟ್ಟಿನಿಲ್ಲ ಅವ್ರಿಗೆ.
ರೊಕ್ಕ ಅವ್ರಿಗೆ ಎಲ್ಲ ಎಷ್ಟ್ ಬೇಕು ದುಡ್ಡು ನಿನ್ ಕಡೆ?
ಅದೇನ್ ಕೇಳ್ತಾರ ಮಾವ, ತೆಗೆದು ಕೊಡ್ಲಾ ಏನು ಇವು ಅರ್ಶಿಗದ ಶಾರ.
ಹಾ. ಇಲ್ಲ, ಅದೇನೋ ಅಂತಾರಲ್ಲ ಅದೇನೋ ಅಲ್ಲಿ ಹೋಗಿ ರೂಮ್ನಾಗ ಹೋಗಿ ಬಟನ್ ಹಾಕಿ ಏನ್ ತಗೋ ಮಾಡ್ಕೋತಾರಲ್ಲ ಅವ್ರು.
ಏನ್ ಹೇಳತಿ, ನಂಗಂತೂ ಏನ್ ನಿಂದ ಏನು ಗೊತ್ತಾಗೋದಿಲ್ಪ. ಆ ಹುಡುಗಿ ನಾನ್ ಬರೋ ಮಟ ನನ್ ಜೀವಕ್ಕೆ ಸಮಾಧಾನ ಇಲ್ಲ ನೋಡಿ.
ಅಮ್ಮ. ಅಮ್ಮ, ಈಗ ನೀ ದುಡ್ಡಿನ ಹೆಂಗ್ ಮಾಡಕ್ಕೆ? ಎಷ್ಟು ಒಂದ್ 100 ರೂಪಾಯಿ 200 ರೂಪಾಯಿ ಕೊಡ್ಲಿ ನಿನ್ ಕಿಶದಾಗ ಚಿಲ್ಲರೆ.
PhonePe.
Mobile ಐದ್ಲ ನಿನ್ ಕಡೆ ಮೊಬೈಲ್?
Don't worry, ನನ್ ಕಡೆ ಐತಲ್ಲ.
ಹಾ. ಮಾಡ್ಕೊಂಡ್ ಬರ್ತೀಯಾ? ಕಡಿಮೆ ಇದ್ರೆ ಮತ್ತೆ ನೀ ಅಲ್ಲಿ ಅಲ್ಲಿ ಇಸ್ಕೋತೀಯ, ಮತ್ ಬಂದ್ ಕೂಡ್ಲಿ ಕೊಡುನು.
ಹ್ಮ್. ಹ್ಮ್.
ಈಗ ಸದ್ಯಕ್ಕ ಒಂದ್ ನನಗೆ ಒಂದ್ 200 ರೂಪಾಯಿ
ಯಾರ್ ಕಡೆ ಇಸ್ಕೊಳ್ಳೋದು ಯಾಕ್ ಬೇಕಾಗೈತಿ ಮಾವ, ಕೊಡೋಗ.
ಇಲ್ಲ. ಹಂಗ ಅವ್ರ ಏನಂತಾರೆ, ಕಳ್ದ್ ಹೋಗ್ತಾವ ಎಲ್ಲೆಲ್ಲ ಟ್ರೈನ್ದಾಗ, ಬೇಡ ಎಲ್ಲ ಫೋನ್ ಪೇ ಅದ ಏನ.
ನನ್ ಕಡೆ ಪಾಕೆಟ್ ಮನಿ ಐತಿ.
ಹಾ, ಎಷ್ಟ್ ಐತಿ ಬಾರಿ ನಿನ್ ಕಡೆ? ಹಾ, ಆಯ್ತು ಆಯ್ತು ಆಯ್ತು.
ಐತ್ ನನ್ ಕಡೆ, don't worry.
ಆಕಿ ಸ್ವಲ್ಪ ಮನಸ್ಸು ಹಚ್ಕೋತಾಳ, ಫಸ್ಟ್ ಟೈಮ್ ಮಗಳಿಗೆ ಕಳ್ಸ್ಕೊಡ್ತಾಳಲ್ಲ, ಒಂದ್ ಸ್ವಲ್ಪ ಆಕಿ ಸ್ವಲ್ಪ ದುಃಖ ಆಗ್ತದ, ಆಗ್ಲಿ. ನೀ ಆಕಿಗೆ ಬಾಳ ದಬಾಯ್ಸಕ್ ಹೋಗ್ಬೇಡ, ಸ್ವಲ್ಪ ಏನೋ ನಮ್ಮ ಸಮಾಧಾನ ಕಳ್ಸ್ಕೊಡು.
Mom, Chill.
ಆಯ್ತಾಯ್ತು, ಹೋಗಿ ಬರ್ಲಿ. ಯಾಕಂದ್ರೆ ಈಗಿನ ಹುಡುಗರ ಹಂಗವ, ಎಲ್ಲ ಅವ್ರು ಕಾಲೇಜ್ ಹೋಗ್ತಾರೋ, ಕಲಿತಾರೋ ಅವೆಲ್ಲ ಬೇರೆ ಬೇರೆ.
ಖರೆ ನಮ್ ಟೈಮ್ದಾಗ ಇಂಥದ್ ಇತ್ತೇನ್ ಮಾವ?
ಮತ್ತ ಏನ ಮೊದ್ಲ ಹಂಗಿತ್ತು ನಮ್ ಟೈಮ್ದಾಗ ಮೊದ್ಲ.
ನಂಗ ಆಗುವಾತ್ ನೋಡಿ ಇದೆಲ್ಲ.
ಇಂದು ನಾ ಹೇಳ್ತೇನೆ, ಸಮಾಧಾನ ಮಾಡ್ಕೊಂಡು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಆಕಿ ಹೋಗಿ ಬರೋ ಟೈಮ್ ಐತಿ. ಮತ್ತು ಖುಷಿ ನಗರ ಹಾಕಿ ಸರ್ಕೊಂಡ್ ಕುಂಡಾಕ್ ಹೋಗ್ಬೇಡ, ಕನ ಯಾಕೆ ಹೋಗ್ಬೇಡ, ಹೋಗಿ ಬರ್ಲಿ ಆರಾಮ.
ನಾನ್ ನಿಂಗೆ ಎಷ್ಟ್ ತಿಳಿಸಿ ಹೇಳಿದ್ನಿ, ಇದೆಲ್ಲ ನೀವ್ ಒಪ್ಕೋಬೇಡ ಮಾವ ಅಂತ, ನೀ ಕೇಳೋದನೇ ಇಲ್ಲ. ಈಗಿನ್ ಬರೀ ಈಗಿನ್
ಹಂಗ ನಿನಗತನ ಹಳ್ಳಿ ಹೋಗಾಗಿ ಮನ್ಯಾಗ ಕೊಂಡದ ಕೊಡ್ಲಿ ಏಕೆ? ನಾಳೆ ಆಗಿ ದೊಡ್ಡ ದೊಡ್ಡ ಕಾಲೇಜ್ ಹೋಗಿ ಸಾಲಿ ಕಲಿತ ದೊಡ್ಡ ದೊಡ್ಡ ನೌಕರಿ ಮಾಡಾಕೆ, ಆಮೇಲೆ ನಾಲ್ಕು ಮಂದಿಗೆ ಸಂಭಾಳ್ಸಾಕೆ, ಆಮೇಲೆ ಹೋಗುದು ಬರುದು ಎಲ್ಲ ಕಲ್ಕೊಳಾಕೆ, ಮತ್ ನಿನಗೂ ಕಲ್ಸಾಕೆ ಆಕೆ. ಮತ್ ಸುಮಾರು ಭಾಳ ಹೆಚ್ಚು ಕಡಿಮೆ ಆದಾಗ ನಿಮ್ಗೆ ವಿಮಾನದಾಗನು ಕರ್ಕೊಂಡು ಹೋಗ್ತಾಳೆ ಆಕೆ. ಸ್ವಲ್ಪ ನೀ ಗಟ್ಟಿ ಧೈರ್ಯ ಮಾಡ, ನೀನು ಕಲಿ, ಒಂದ್ ಸ್ವಲ್ಪ ಶಾಣೆಳಾಗ. ಎಷ್ಟೊತ್ತ ನಿಮ್ಗೆ ತಿಳಿಸಿ ಹೇಳಿ ನಾ ಬರೀ ಒಂದು ಇದಾಗಿದ್ದು ಒಂದ್ ಮದ್ವಿ ಮಾಡ್ಕೊಂಡಾಗಿದ್ದು ನಾನು ಹಿಂಗ ಮಾಡ್ಬೇಕು ಕೂತಿದ್ದಿ. ನಡಿ ನಡಿ ನಡಿ, ಬಾ ಬಾ, ನಾ ಬಿಟ್ಟು ಬಂದ್ರ ಬಾ.
ರೈಲ್ವೆ ತಪ್ಪತಿ ಏನ್ ಹಾಕೊಳತೈತಿ ನೋಡ ಬ್ಯಾಗ್ ಎಂತಾರು.
ಆಯ್ತಾ? ನಮ್ ಜೋಡಿ ನಮ್ ಮುಂದಾಕಿ ಜೋರ್ ಮಾಡ್ತಾಳ.
Mom, dad, pop, sit.
ಹಾ.
ಕುಂಡ್ರಿಬ್ರು ಇಲ್ಲಿ.
ಹಾ, ಆಯ್ತ್ ಮಾ, ಆಯ್ತ್ ಮಾ.
ನಾ ಹೇಳ್ತೇನ್, ಸ್ವಲ್ಪ ಕೇಳ್ರಿ.
ಆಯ್ತ್ ಮಾ, ಆಯ್ತ್ ಮಾ. ನೀ ಅಷ್ಟು ದಬಾಸಕ್ ಹೋಗ್ಬೇಡ ಮೊದ್ಲು.
ಅಮ್ಮ ಕುಂಡಿರಿ.
ಹಾ, ಅಮ್ಮ.
ಅಮ್ಮ.
ಅಮ್ಮ ಮನುಷ್ಯ ಸ್ವಲ್ಪ ದಬಾಸಕ್ ಹೋಗ್ಬೇಡ.
ಮಾಮ್, ಸಿಟ್.
ಹ್ಮ್.
ಏನೇನ್ ನೋಡೋದ್ ಬತ್ತು ಮಾವ ಇದ.
ನೋಡುವ, ನಮಗ ಅಂದ್ರ ಹಿರಿಯರ್ ಹೇಳ್ಯಾರಲ್ಲ, ಗಾಳಿ ಬಿಟ್ಟಾಗ ತೂರಿಕೋ ಅಂತೇಳಿ. ಗಾಳಿ ಬಿಟ್ಟಾಗನ ನಾವ್ ಒಂದ್ ತುರ್ಕೋಬೇಕಂತಂದ್ರ ಯಾವಾಗ ಏನ್ ಪ್ರಸಂಗ ಬರ್ತದೆ, ನಾವ್ ಹಂಗ ನಡಿಲಿಕ್ಕೆ ಕಲ್ಕೋಬೇಕು. ನಮಗ್ ಬೇಕಾದ ಮಳಿ ಬೇಕಾದಾಗ ಮಳಿ ಬರ್ಬೇಕು, ಬಿಸಿಲು ಬೇಕಾದಾಗ ಬಿಸಿಲು ಬರ್ಬೇಕು ಅಂತ ಬರ್ತೈತೇನ? ಅದ್ ಯಾವಾಗ ಬರ್ತೈತಿ ಬರ್ತೈತಿ, ಅದಕ್ಕೆ ನಾವು ಗಟ್ಟಿ ಆಗ್ಬೇಕಲ್ಲ. ಸುಮ್ಮನೆ ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು.
ಮಾಮ್, don't worry, ನಂಗೆ ಏನ್ ಆಗೋದಿಲ್ಲ.
ನೀ ಹುಷಾರಾಗಿ ಹೋಗೋ ಬಾವ, ಹುಷಾರಾಗಿ ಎಲ್ಲ ಎಲ್ಲ.
ಹುಷಾರಾಗಿ ಹೋಗಿ ಬರೋಣ.
It's just a Wonderla.
Wonderla Bengaluru ಅಂದ್ರೆ ಬಹಳ ದೊಡ್ಡದಾಗ್ಯದ. ಅದೇನ್ ಜಗ ಚಮತ್ಕಾರ ಇದ್ದಿದ್ದೇವು, ಜೋಕಾಲಿ ಅದು ಕೆಳಗಿಂದ ಹಿಂಗ್ ಹಿಂಗ್ ಎಲ್ಲ ಆಗ್ತಾವ.
ನಾ ಏನ್ ಲಂಡನ್ ಹೊಂಟೇನ?
ಏ ಮಾವ, ಹೆದರ್ಸ್ಬೇಡಿ ಅಂತ ಜೋಕಾಲಿ ಏನ ಚಮತ್ಕಾರ ಅಂತದ.
ಅಂತ ಅಂತದೆಲ್ಲ ನೀ ಮತ್ತೆಲ್ಲ ಹುಡುಗರು ಹುಡುಗರು ಕೂಡ ಮತ್ತೆ ಅದ್ರ ನಿರ್ಣಯ ಕೊನೆ ಆಟ ಆಡ್ತಾರ ನೋಡಿ, ಎಲ್ಲ ಸ್ವಿಮ್ಮಿಂಗ್ ಪೂಲ್ ಅದು ಅಂತಾರಲ್ಲ, ಅಂತದ್ರೊಳಗೆ ಮತ್ತೆ ಒಂದ್ ಭಾಳ ದೂರ ದೂರ ನೀರ್ನ್ಯಾಗ ಹೋಗಕ್ ಹೋಗ್ಬೇಡ. ಇಷ್ಟ ಸ್ವಲ್ಪ ಸ್ವಲ್ಪ ನೀರ್ನ್ಯಾಗ ಆಟ ಆಡುವ. ಯಾವ ಸಣ್ಣ ತೊಟ್ಲ ಇರ್ತಾವಲ್ಲ, ಆಟ ಆಡುವ ಜೋಕಾಲಿ, ಪಾಲ್ನ ಗಿಲ್ನ ಅಂತಾರಲ್ಲ, ಅಂತ ವಸ್ತು ಮಾಡ್ಕೊಂಡ.
ಊಟ ಮಾಡಿ ನಡಿ. ನಡಿ ಮಗಳ.
Mom, pop, sit.
ಹಾ.
Give Ashirwad.
ಹಾ ಮಾ, ಓಕೆ, ಸಕ್ಸಸ್ಫುಲ್ ಆಗಿ ಹೋಗಿ ಬಾರ್ಮಾ, ದೇವ್ರ ಚಲೋ ಮಾಡ್ಲಿ, ಒಳ್ಳೇದಾಗ್ಲಿ.
ಎಲ್ಲಾ ಚಲೋ ಆಗ್ಲಿ ಮಗಳ, ಎಲ್ಲಾ ಚಲೋ ಹಂಗೆಲ್ಲ ಮಾಡ್ಕೊಂಡ್ ಬರ್ಲಿ.
ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರಿಗೆ ಹೊಂಟಿದಿ. ಮತ್ತೆ ಬೆಂಗಳೂರು ಅಂತಂದ್ರೆ ಬಹಳ ದೊಡ್ಡ
ಎಲ್ಲಾ ಚಲೋ
Chill.
ಊರ.
ಹಂಗಾಗ್ಲಿವ, ಚಲೋ ಹಂಗಾಗ್ಲಿ ಮಗಳೇ, ಎಲ್ಲಾ ಹುಷಾರಾಗೆಲ್ಲ.
ಓಕೆ, ಆಮೇಲೆ ವಂಡರ್ಲಾಗ ಹೋಗ್ತಾ ಇದ್ದಾಳ, ಮತ್ತೆ ವಂಡರ್ಲಾ ಎಲ್ಲಾರು ಚಲೋ ಆಗ್ಲಿ. ಮತ್ತೆ ಹುಡುಗರ ಜೋಡಿ ಯಾರ್ ಜಗಳ ಜಗಳ ಮಾಡಕ್ ಹೋಗ್ಬೇಡ. ಅಲ್ಲಿ ಬಹಳ ಡೇಂಜರ್ ಇರ್ತಾರೆ, ಜನ ಎಲ್ಲ ಬಹಳ ವಾರ್ಡ್ ಇರ್ತಾರೆ. ಅಲ್ಲೇ ತಗೊಳುದು, ಅಲ್ಲೇ ತಿನ್ನೋದು, ಆರಾಮಾಗಿ ರಾತ್ರಿ ಟ್ರೈನ್ದಾಗ ಸ್ವಲ್ಪ ರೆಸ್ಟ್ ಮಾಡುದು. ಆಮೇಲೆ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಮತ್ತೆ ನಿಮ್ದು ಏನ್ ಕೆಲಸ ಮುಗಿಸ್ಕೊಂಡು ವಂಡರ್ಲಾ ಎಲ್ಲ ಎಂಜಾಯ್ ಮಾಡಿ ಮತ್ತೆ ಆರಾಮಾಗಿ ಬರ್ಬೇಕು. ಓಕೆ, ನೋಡುವ, ನಿನ್ ಕೈ ಮುಗಿತೀನಿ, ಮತ್ತೆ ನಾ ಹೇಳಿದ ಮಾತು ಕೇಳು.
ಎಲ್ಲಾ ಗೆಳತಿಯರ್ ಕೈ ಹಿಡ್ಕೊ.
ಹಂಗ್ ಮಾಡಕ್ ಹೋಗ್ಬೇಡ.
I am getting late, pop.
ಗೆಳತಿಯರ್ ಕೈ
ಹಾ, ಚಲೋ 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 ಬಿಡ.
ಗೆಳತಿಯರ್ ಕೈ ಹಿಡ್ಕೊ ಅಲ್ಲಿ.
ಹಾಗೆ ಹೇಳಿದ್ರೆ ಅರ್ಥ ನಾನು ತಿಳಿಸಿ ಹೇಳ್ತೇನೆ ನಿನ್ಗೆ. ಹಾಗೆ ಸ್ವಲ್ಪ ಯಾವಾಗ ನಡಕ್ ನಡಕ್ ಸ್ವಲ್ಪ ಇಂಗ್ಲೀಷ್ ಮಾತಾಡ್ತಾಳಲ್ಲ, ಏನಂತ ನಾನು ತಿಳಿಸಿ ಹೇಳ್ತೇನೆ. ಮನುಷ್ಯ ಮನುಷ್ಯ ನಡಿವ ಬಾ, ಗಾಡಿ ಚಲೋ ತಗೊಂಬ. ಫೋನ್ ಪೇ.
ಇದೆಂತ ಫೋನ್ ಪೇ? ಅದು ಇದು ಇದು ನಮಗೆ ಇರೋದು.
ನೋ.
ಅಲ್ಲ, ಅದು ಇಲ್ಲಿ ಲೇಸ್.
ಬೇಡ ಪಾಪ್.
ಬರ್ಲಿ.
ಮಾಮ್, ಬಾಯ್.
ತಗೋ, ಡಬ್ಬ ತಗೋ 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 ತಗೋ.
ಏನೋ ಕಟ್ಯಾಳ ರೊಟ್ಟಿ, ಕಾಯಿಪಲ್ಲೆ, ಚಟ್ನಿ.
ಎಲ್ಲ ಊಟ ಅದ್ ಮಾಡಲ್ ಸರಿಯಾಗಿ.
Mom, don't worry.
ಹಸಿ ಮೆಣಸಿನಕಾಯಿ ಚಟ್ನಿ ಮಾಡ್ಯಾಳ, ಬಿಸಿ ಬಿಸಿ ರೊಟ್ಟಿ ಮಾಡ್ಯಾಳ, ಆಮೇಲೆ ಬದ್ನಿಕಾಯಿ ಪಲ್ಯ.
ಏನ್ ಮಾವ, ಇದ್ರೊಳಗ ಎಲ್ಲ ಬೆಳಗ್ಗೆದಿಂದ ಅದ ಮಾಡ.
ಮತ್ತೆ ಬರುವಾಗ ಅಲ್ಲಿ ಹೋಗಿ ಮುಟ್ಟಿದಂದ್ರೆ ಫೋನ್ ಹಚ್ಚು, ಮತ್ತೆ ಬರುವಾಗ ಫೋನ್ ಹಚ್ಚು, ಓಕೆ? ಮತ್ತೆ ಯಾರ ಜೋಡಿ ಜಗಳ ಮಾಡಕ್ ಹೋಗ್ಬೇಡ, ಹುಷಾರಾಗಿ ಹೋಗಿ ಬಾ, ಓಕೆ? ಸಮೃದ್ಧಿ, ಏನು ಒಂದು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಿ ಹೆಂಡತಿ, ಬೆಳಿಗ್ಗೆ ಸಾಯಂಕಾಲ ಮಟ್ಟ ಹಂಗ ಬಿಟ್ಟ. ಏ, ಎಲ್ಲಿದೆಯಾ? ಇದು ನೋಡಿದ ಹುಡುಗಿ ನಿನ್ನ ಒಳ ಮಾತಿನೊಳಗ ಇದು ಬಿಟ್ಟು ಹೋದ್ ನೋಡಿದ್. ಮತ್ತೆ ಏನ್ ಮಾಡ್ತಿ? ಈ ಹುಡುಗರಿಗೆ ಏನೋ ಅರ್ಥನ ಆಗುದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ತಂದೆ ತಾಯಿ ಮಾಡಿರ್ತಾರು, ಅವ್ರ ಪ್ರೀತಿ ಸಲುವಾಗಿ ಸ್ವಲ್ಪ ತಗೊಂಡು ಹೋಗ್ಬೇಕಾಗಿತ್ತು ಆಕೆ. ಆಕೆ ತಿನ್ಲಿ ಬೇಕಾದ್ರೆ ಬಿಡ್ಲಿ, ಹುಡುಗರು ತಿಂತಿದ್ವು. ಏನ ನೋಡಿದೆ, ಮತ್ ಮರ್ತು ಹೋದಳು ನೋಡಿ ಹುಡುಗಿ. ಬರೀ ಆಕಿದ ಅಷ್ಟೇ ಬ್ಯಾಗ್ ತಗೊಂಡು ಹೋದ್ರು. ಏನ್ ಮಾಡ್ತಿ? ಆಯ್ತು ಇರ್ಲಿ. ಮತ್ತೆ ಇಲ್ಲೇ ಸ್ವಲ್ಪ ವಾಚ್ಮನ್ ಸ್ವಲ್ಪ ಕೊಡು, ಆಮೇಲೆ ಅವ್ರು ಈ ಬಾಜುದಾಗಿ ಆಂಟಿಗೆ ಅಷ್ಟು ಕೊಡು. ಯಾಕ ಹಂಗ್ಯಾಕ? ಏನ್ ಆಕಾಶ ತಲೆ ಮ್ಯಾಗ ಬಿದ್ದಂಗ ಮಾಡಿದ್ದಿಲ್ಲ? ಏನಾದ್ರು ಬಿಟ್ಟು ಹೋದ್ರೆ ಮರ್ತ್ ಹೋಗ್ಯಾಳು. ಸಣ್ಣ ಹುಡುಗಿ ಅಲ್ಲ, ಈಗ ನಮ್ಮಷ್ಟು ದೊಡ್ಡ ಅನುಭವ ಐತಿ.
ಮಾಮ.
ಬಿಟ್ಟು ಹೋದ್ರೆ ಹೋಗ್ಲಿ, ಏನ್ ಆಗೇನ್ ಮುದ್ದಾಮ್ ಬಿಟ್ಟು ಹೋಗ್ಯಾಳು? ತಗೋ ಕೊಟ್ಟೆ ಅಂತ ಕೈಯಾಗ ತಗೊಂಡಿದ್ರು.
ನಿಂಗೂ
ಅವ್ನ್ ಗಾಡಿಯಾಗ ರಿಕ್ಷಾದಾಗ ಇರೋಕ್ಕಿಂತ ಮುಂಚೆ ಅವ್ನ್ ರಿಕ್ಷಾದಾಗ ಬಿಟ್ಟು ಬಿಟ್ಟ.
ಅಲ್ಲ, ನಿಂಗೂ ಮನ್ಸಿಗ್ ನೋವ್ ಆಗೈತಿ. ನನಗ್ ಸಮಾಧಾನ ಮಾಡತ್ತೀನಿ, ನನ್ಗ್ ಗೊತ್ತೈತಿ ನಿನಗ ಇಂಥದ್ ನಡೆಯೋದಿಲ್ಲ.
ಹಂಗಲ್ವಾ, ಜೀವನ ಅಂದ್ರೆ ಹಂಗ ಇರ್ತದ. ಒಂದ್ ಇರ್ತೈತಿ, ಒಂದ್ ಇರ್ತದ,
ಅದ ಏನದ ಮಾವ, ಪಾಪ್ಸ ಮಾಮ ಅಂತ ಏನದ ಹಿಂಗೆ ಅಮ್ಮ ಅಪ್ಪ ಚೆನ್ನಾಗ ಏನ್ ಸ್ವಲ್ಪ ಅದು ನೀ ಏನ್ ಬಿಡೋ ಮಾವ. ಶಾರಗ್ ನಾವ್ ಸುಳ್ಳ ಬಂದು ಬಿಡ ಕಡೆ ಸುಳ್ಳ ನಮ್ಮ ಊರಾಗ ನಮ್ಮ ಊರ ನಮ್ಗ ಪಾಡಿತ್ತ. ಶಾರಗ್ ಬಂದ್ ಏನ್ ನೋಡಿದ?
ನೋಡುವ, ನೀನು ಶಾರದಾಗ ನೌಕರಿ ಸಿಗ್ತಾವು, ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕು ಹೋದಲ್ಲ. ಹಳ್ಳಿಯಾಗ ಇದೆಲ್ಲ ಇದು ಇದು ಸಾಲಿ ಕಲಿಯೋದು, ನೌಕರಿ ಹತ್ತೋದು, ಹಳ್ಳಿ ಊರು ಸಿಗ್ತಾವ. ಹುಡುಗರು ಸಾಲಿ ಸಲುವಾಗ ದೊಡ್ಡ ದೊಡ್ಡ ಊರಿಗೆ ಬಂದೀವಿ. ಮತ್ತ ದೊಡ್ಡ ಊರಾಗ ಹೆಂಗೈತಿ ಹಂಗ ಇರೋರಲ್ಲ ಹುಡುಗರು. ಮತ್ತೆ ಮತ್ತೆ ಇಲ್ಲಿ ಸಾಲಿ ಕಲ್ತ, ದೊಡ್ಡ ಊರ ಸಾಲಿ ಕಲ್ತ, ಮತ್ತೆ ಬೇರೆ ಬೇರೆ ರಾಜಧಾನಿ ಮತ್ತೆ ಕ್ಯಾಪಿಟಲ್ ಡೆಲ್ಲಿ ಒಳಗ ಆ ಕಡೆ ಎಲ್ಲ ಎಲ್ಲಾ ಸ್ಟೇಟ್ ಕಡೆ ಹೋಗಿ ತಿರುಗಾಡಿ ಬರೋವ್ರ ಅವ್ರ.
ಖರೆ. ಅಲ್ಲ ಈಗ ಇನ್ನೂ ರಾಜಧಾನಿ ಅದ ಇದ ಇದ ಊರಾಗಿದ್ದ ಇಷ್ಟ ಮಾವ, ಈಗ ಮುಂದೆ ಹೆಂಗ್ ಏನ್ ನನ್ ಕತಿ ಹೇಳ ಮಾವ.
ಮತ್ತೆ ಈಗ ಬರೀ ನಾವು ನೀನು ನೋಡುವ, ಒಟ್ಟು ಏನು ತಿರುಗಾಡಿ ಹೋಗಿ ಹೋಗ್ಬೇಡ. ನಾನು ನಿನ್ ಜೋಡಿ ಅದನ್ನಿಲ್ಲೋ, ಜೀವಕ್ಕೆ ಜೀವ ಕೊಡಾಕ ನಾನು ಗಟ್ಟಿ ಅದೇನೆ. ಹುಡುಗರಿಗೆ ಅವ್ರಿಗೆ ಬೆಳ್ಯಾಕ ಬಿಡ್ಬೇಕು. ಏನೋ ತಿಳಿಸಿ ಎಲ್ಲ ಏನ್ ತಪ್ಪತ್ತಂದ್ರೆ ಸ್ವಲ್ಪ ತಿಳಿಸಿ ಹೇಳೋದು, ಹಂಗ ಮಾಡ್ಬೇಡವ ಮಗಳ, ಹಂಗಿರ್ತೈತಿ ಹಿಂಗಿರ್ತೈತಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರುವ, ಮತ್ತೆ ಲಘುನ ಬಾರುವ, ಮತ್ತೆ ಆ ಕಡೆ ಬರೀ ಫೋನ್ದಾಗ ಮಾತಾಡಕ್ ಕುರ್ನಾಕ್ ಹೋಗ್ಬೇಡವ ಅಂತ ತಿಳಿಸಿ ಹೇಳೋದು, ಹೌದಲ್ಲ?
ಏನ್ ನನಗೆ ಏನು ಊಟ ಬೇಡ ಮಾಮ.
ಸರಿ ಆಯ್ತು, ಇರ್ಲಿ ಆಮೇಲೆ.
ಇಡೋಗ್ ನಂಗ್ ಬ್ಯಾಡ ಇದ್, ನಾ ಹಂಗ ಮಲ್ಕೋತೇನೆ. ನಂಗ್ ಊಟ ಅದು ಏನ್ ಬ್ಯಾಡ ಈಗ. ನಂಗ್ ಬರೋ ಮಟ ನಂಗ್ ಜೀವಕ್ ಸಮಾಧಾನ ಇಲ್ಲ.
ಏನಿಲ್ಲ, ಏನ್ ಬಾಳ ಏನಿಲ್ಲ. ಏನೋ ಹುಡುಗಿ ಮರ್ತು ಹೋಗಿದ್ದು, ಮರ್ತು ಹೋಗೋತಕ್ಕ ಆಯ್ತು, ನಾವು ಮಾಡೋಣ.
ಫೋನ್ ಬಂದೈತಿ, ಎಬಸ್ ಮಾವ, ಎಬಸ್, ಫೋನ್ ಬಂದೈತಿ, ಎಬಸ್, ಪಟ್ನ ಮಾತಾಡ, ಏನ ಆತೈತಿ ನೋಡ್ ತೋರ್ಸ.
ಹಾ ಹಲೋ ಯಮ್ಮ, ಗಂಟೆ ಬಿದ್ದಾಳು ಹುಡುಗಿ, ಬಿಟ್ಟು ಹೋಗೈತಿ ಬಿಟ್ಟು ಹೋಗೈತಿ, ಚೀಲ ಎಲ್ಲ ಮಾಡಿ ಕೊಟ್ಟಿದ್ದೆ ಬೆಳಗಿಂದ.
ಬಿಟ್ಟು ಹೋಗೇನ? ಹಾ ಹಾ, ಬಿಟ್ಟು ಹೋಗೇನಲ್ಲೇ ಆಟೋ ಒಳಗ, ಈಗ ನೆನಪ್ ಬಂತ.
ಹಾ ಏನ್ ಮಾಡ್ತಿ, ಮರ್ತ್ ಹೋಗಿದ್ವಿ ಪಾಪಾಕೆ ಬೆಳಗ್ಗೆ
ಮಾಮ್ ಕಡೆ ಕೊಡು.
ನೋಡಿ ಮಾವ ಮಾತಾಡ್ತೇನೆ.
ಚಪಾತಿ ಬಿಸಿ ಬಿಸಿ ಎಲ್ಲ ಮಾಡಿದ್ದೆ.
ಸೋ ಸಾರಿ, ಅದ್ನ ಅಲ್ಲೇ ಆ ಸೊ.
ಹ್ಮ್ ಆಯ್ತ್ ಮಾ, ಹಂಗ ಮತ್ತ ಮಾಡ್ಕೋ.
ತೋರ್ಸ.
ಹಲೋ.
ನೀನು ಎಲ್ಲ ಸಾಮಾನ್ಯ ಎಲ್ಲ ಹುಷಾರಿಗೆ ಹೋಗು.
ತಮ್ಮ, ಇಲ್ಲ ಮುಟ್ಟೇನೀಗ.
ಹ್ಮ್.
ನಾ ಚಲೋ ಅದೇನ್, ಏನ್ ಟೆನ್ಷನ್ ತಗೋಬ್ಯಾಡ್ರಿ.
ಇಲ್ಲವ, ನಾ ಏನು ಟೆನ್ಷನ್ ತಗೊಂಡಿಲ್ಲ, ನಾ ಕೂತೇನಿ ಇಲ್ಲಿ.
ಮಾಮ್, thank you mom. ಅದ್ ಮರೆತ್ ಬಂದೇನ್ ಮಾಮ್ ಅದ.
ನೀ ಮಾತ್ ನೀ ಮಾತಾ ಅವಾಜ್ ಮ್ಯಾಗ ಗೊತ್ತಾಗೈತಿ, ಸ್ವಲ್ಪ ನಗರಾಗ ಮಾತಾಡಿ, ಏನಾಗುದು ನಡಿ, ಇರ್ಲಿ ಬಿಡ ಈಗ ನೀನು.
ಆ ಕೀಪ್ it in fridge, ನಾ ಬಂದ್ ತಿಂತೇನ್, ಏನ್ ಟೆನ್ಷನ್ ತಗೋಬ್ಯಾಡ್ರಿ.
ನೀವು ಹುಷಾರಾಗಿರು ಬಾಲಿ, ಹುಷಾರಾಗಿರು ನೀನು.
ಬಾಯ್. ಹಾ, ಕೇಸ್ವತ್ hello.
ಹುಷಾರಾಗಿರ್ಮಾ, happy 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 ಪ್ರವಾಸ ಮಾ.
ಬಾಯ್.
ಮಗಳ ಆರಾಮ ಹೋಗಿ ಬರ್ಮಾ, ಹ್ಯಾಪಿ ಪ್ರವಾಸ ಮಾ.
Bye.
Bye bye bye.
Mom, pop, bye bye.
Okay, ಹುಷಾರಾಗಿ ಹೋಗಿ ಬರ್. ನೋಡಿದ್ರಲ್ಲ ನಮ್ಮ ಪ್ರಯತ್ನ. ಸೊ ಈ ಮತ್ತೆ ಒಂದು ಹೊಸ ಕಿರುಚಿತ್ರ ಜೊತೆಗೆ ನಿಮ್ ಜೊತೆಗೆ ಬಂದಿದ್ದೀವಿ. ಸೊ ಮಗಳು ಬೆಂಗಳೂರಿಗೆ ಹೋಗ್ತಾ ಇದ್ರು. ಬೆಂಗಳೂರಿಗೆ ಹೋಗುವಾಗ ಮನೆಯಲ್ಲಿ ನಾವು ಯಾವ ರೀತಿ ತಯಾರು ಮಾಡ್ತೀವಿ ಮಕ್ಕಳ ಸಲುವಾಗಿ, ಮತ್ತು ಮಕ್ಕಳು ಈ ದಿನ ಈ ಕಾಲದ ಮಕ್ಕಳು ಹೆಂಗ ಆಕ್ಟಿವ್ ಇರ್ತಾರೆ, ಹೆಂಗ ಫಾಸ್ಟ್ ಆಗಿರ್ತಾರೆ, ಅದ್ ನೀವು ನೋಡಿದ್ರಲ್ಲ.
ಹ್ಮ್. ಅದೇ.
ಬಟ್ ಅದ್ರಲ್ಲಿ ಏನ್ ತಪ್ಪಿಲ್ಲ, ಅದು ಬದಲಾವಣೆ ಅನಿವಾರ್ಯ ಇರ್ತದೆ.
ಹ್ಮ್.
ಯಾಕಂದ್ರೆ ಅವರು ಹೊರಗಡೆ ಇರ್ತಾರೆ, ನಾವು ಮನೆ ಒಳಗೆ ಇರ್ತೀವಿ. ಅವರು ನೂರೆಂಟು ಜನದಲ್ಲಿ ತಿರುಗಾಡ್ತಾರ, ನೂರೆಂಟು ಸಂಸ್ಕಾರಗಳು ನೋಡಿರ್ತಾರೆ, ಹೊಸ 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 ಊರಿಂದ ಬೇರೆ ಬೇರೆ ಊರಿಂದ ಎಲ್ಲ ಫ್ರೆಂಡ್ಸ್ ಬಂದಿರ್ತಾರೆ, ಅವ್ರದ್ದೆಲ್ಲ ಅವ್ರು ಕಲ್ಕೊಂಡಿರ್ತಾರೆ. ಅದಕ್ಕೆ ಏನು ತಪ್ಪಿಲ್ಲ. ಬಟ್ ನಾವು ನಮ್ಮ ತಂದೆ ತಾಯಿ ಕರ್ತವ್ಯ ಏನಿದೆ ಅವ್ರಿಗೆ ತಿಳಿಸಿ ಹೇಳ್ಬೇಕು, ಅವ್ರಿಗೆ ಮಾರ್ಗದರ್ಶನ ಮಾಡ್ಬೇಕು, ಮತ್ತೆ ಅವರು ಆರಾಮಾಗಿ ಹೋಗಿ ಬರ್ಲಂಗ ನಾವು ಅವ್ರಿಗೆ ಆಶೀರ್ವಾದ ಮಾಡಿ ಕಳ್ಸಿಕೊಡ್ಬೇಕು.
ಹ್ಮ್. ಅದೇ ಅದೇ ಅದೇ.
ಸೊ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅಲ್ಲಿ ಕೈ ಹಾಕ್ಬೇಡ, ಇಲ್ಲಿ ಕೈ ಹಾಕ್ಬೇಡ, ಬರೀ ಅವ್ರಿಗೆ ಸ್ಫೂರ್ತಿ ಮಾಡ್ಬೇಕಂತ ಹೇಳುವಂತ ಒಂದು ತಾತ್ಪರ್ಯದಿಂದ ಈ ವಿಡಿಯೋನ ಮಾಡಿದೀವಿ.
ಹ್ಮ್.
ನಿಮಗೂ ಅದು ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀವಿ. ನೋಡ್ರಿ, ಮತ್ತೆ ನಮಗೆ ಹರಸ್ರಿ. ಓಕೆ,
ನೋಡಿ, ಎಲ್ಲಾ ಅನುಭವದ ಮೇಲೆ ನಮಗ ನಾವ್ ಒಂದೊಂದಾಗಿ ಒಂದೊಂದಾಗಿ ನಮ್ ಡೈಲಿ ಜೀವನ ಒಳಗ್ ಏನೇನ್ ನಡ್ದಲ್ಲ ಅದ ನಾವು ನಿಮಗ ಕಿರುಚಿತ್ರಗಳು ಮಾಡ್ಬಿಡ್ತಾ ಇದೀವಿ. ನಮ್ ಜೀವನ ಒಳಗ್ ನಡ್ದಿದ್ದನ್ನ ಪ್ರಯತ್ನ ಮಾಡ್ತಾ ಇದೀವಿ.
ಪ್ರಯತ್ನ ಮಾಡ್ತಾ ಇದ್ದೀವಿ,
ಯಾಕಂದ್ರ ಮತ್ತೆ ಬ್ಯಾರೆ ಟೈಪ್ ಮಾಡಿ ಅಲ್ಲಿ ಇಲ್ಲಿ ಬೇಡ ಅಂತ ಹೇಳಿ ನಿಮ್ಗೆ ಇದು ಇಷ್ಟಾನ ಆಗ್ತದ ನಾವ್ ಮಾಡಿದ ವಿಡಿಯೋ. ಯಾಕಂದ್ರೆ ಎಲ್ಲಾರ್ಗೂ ಇದ ಅಂದ್ರ ಒಂಥರ ಎಲ್ಲಾರ್ಗೂ ಮಾರಲ್ ಆಗ್ತದ ಇದ.
ಸರಿ ಸಮೃದ್ಧಿ.
ನಾ ಹೆಂಗ್ ಮಾಡೇನ್ ನಂಗೇನ್ ಗೊತ್ತಿಲ್ಲ, ಭಾಳ ಲೇಟ್ ಆಗತ್ತಿತ್ತು, ಅದ್ಕ ಹೆಂಗ್ ಬರ್ತೇನ್ ಹಂಗ್ ಮಾಡೇನಿ. ಯಾರ್ ನಂಗ್ ನೆಗೆಟಿವ್ಲಿ ಜಡ್ಜ್ ಮಾಡ್ಬ್ಯಾಡ್ರಿ, ಅದ್ ಬರೀ ಆಕ್ಟಿಂಗ್ ಅಷ್ಟೇ.
ಆಕ್ಟಿಂಗ್ ಅಷ್ಟ.
ಓಕೆ, ಸೊ ಏನ್ ನಡೀತಾ ಇದೆ ಲೈಫ್ ಅಲ್ಲಿ ನಿಮ್ಗೆ ತೋರ್ಸ್ಕೊಡ್ಲಿಕ್ಕೆ ಪ್ರತಿಯೊಬ್ಬ ಮನೆಯಲ್ಲಿ ಇದು ಇದ್ದೇ ಇರ್ತದ, ಹೊಸದೇನಿಲ್ಲ.
ಹಾ, ಅದೇ ನಾವ್ ಹಾ, ಅದೇ ಅದೇ.
ಬಟ್ ಅದನ್ನ ನಾವು ಸ್ವಲ್ಪ ಒಂದು ವಿಭಿನ್ನವಾಗಿ ನಿಮಗೆ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ.
ಹ್ಮ್. ಸ್ವಲ್ಪ ಮಾಡ್ತಾ ಇದೀವಿ.
ಸೊ ಇದಕ್ಕ ಈ ವಿಡಿಯೋ ಚಿತ್ರೀಕರಣಕ್ಕ ನನ್ನ ಮಗ ಶರಣಕುಮಾರ ಬಹಳಷ್ಟು ಶ್ರಮ ಪಟ್ಟು ಅದನ್ನ ವಿಡಿಯೋ ಮಾಡಿದಾನೆ.
ಹ್ಮ್. ಅವನು ಬಹಳಷ್ಟು ಮಾಡಿದಾನ ಅದನ್ನು. ಮತ್ತೆ ಈ ವಿಡಿಯೋ ನಾವು ಮುಗಿಸ್ತೇವೆ ಇಲ್ಲೇ.
ಬಾಯ್ ಬಾಯ್, ಶುಭರಾತ್ರಿ.
ನೀವೆಲ್ಲಾರು ನೋಡ್ರಿ, ನಮಗ ಮುಂದಕ್ ತಗೊಂಬರ್ರಿ ಇಂತಾವ ಕಿರುಚಿತ್ರಗಳು ನಿಮಗ ನಾವ ನಮ್ಮ ಹಳ್ಳಿ ಉತ್ತರ ಕರ್ನಾಟಕದ ನಿಮಗ್ ತಗೊಂಬರ್ತೇವಿ. ಮತ್ತ ಬಹಳ ಒಳ್ಳೆ ಒಳ್ಳೆ ಮಾಡ್ತೇವ್ ನಾವು ವಿಡಿಯೋ ನೋಡಿ ಸಲುವಾಗಿ. ನಮ್ ಕಡೆಯಿಂದ ನಿಮಗ್ ಬಹಳಷ್ಟು ಧನ್ಯವಾದ.